ಬೆಳ್ಳುಳ್ಳಿ ಸಿಪ್ಪೆನ ಬಿಡಿಸೋದಕ್ಕೆ ಒಂದು ಈಸಿ ಮೆಥಡನ್ನ ತೋರಿಸ್ತಾ ಇದ್ದೀನಿ. ಅದರ ಜೊತೆಗೆ ಇನ್ನೂ ಕೆಲವೊಂದು ಯೂಸ್ಫುಲ್ ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ರೀತಿ ತುಂಬ ಗಲೀಜಾಗಿರುವಂಥ ಮ್ಯಾಟ್ಗಳನ್ನು ಶ್ರಮ ಪಡದೆ ಎತ್ತಿ ಎತ್ತಿ ಒಗೀದೆ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಳೋಂಥ ಮೆಥಡನ್ನು ತೋರಿಸ್ತಾ ಇದ್ದೀನಿ. ಬಕೆಟಲ್ಲಿ ಬಿಸಿ ನೀರನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ 2 ಮ್ಯಾಟನ್ನು ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಫಸ್ಟ್ ನಾನಿಲ್ಲಿ ಡಿಟರ್ಜೆಂಟ್ ಪೌಡರನ್ನು ಹಾಕ್ಕೊಂಡಿದ್ದೀನಿ. ನೀವು ಲಿಕ್ವಿಡ್ ಇದ್ದರೆ ಡಿಟರ್ಜೆಂಟ್ ಲಿಕ್ವಿಡ್ ಅದನ್ನು ಬೇಕಾದರೂ ಹಾಕ್ಕೋಬೋದು. ಇದ್ರ ಜೊತೆಗೆ ಅಡುಗೆ ಸೋಡಾ ಹಾಕ್ಕೊಳ್ಳಿ, ಬೇಗ ಸ್ಮೆಲ್ಲೆಲ್ಲ ಕಡಿಮೆ ಆಗುತ್ತೆ, ಗಲೀಜು ಸಹ ಬೇಗ ಬಿಟ್ಕೊಳ್ಳುತ್ತೆ. ಹಾಗೆ ಇದರ ಜೊತೆಗೆ ಒಂದು ಮುಖ್ಯವಾದಂಥ ವಸ್ತುನ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ, ಲೆಮನ್ ಸಾಲ್ಟು. ಲೆಮನ್ ಸಾಲ್ಟ್ ಇಲ್ಲ ಅಂತಂದರೆ ನೀವು ನಿಂಬೆಹಣ್ಣನ್ನು ಸಹ ಹಾಕ್ಕೋಬೋದು. ಸೊ ಇದನ್ನು ಹಾಕಿಬಿಟ್ಟು ನೋಡಿ, ಈ ನೀರಲ್ಲಿ ಆ ಒಂದು ಮ್ಯಾಟ್ಗಳನ್ನು ನೆನೆಸಿ ಬಿಟ್ಬಿಡಿ. ನೋಡ್ತಾ ಇದ್ದೀರಲ್ಲ, ಒಂದು ಅರ್ಧ ಗಂಟೆ ನಾನು ನೆನೆಸಿಟ್ಟಿದ್ದೀನಿ. ನೆನೆಸಿಟ್ಟ ಮೇಲೆ ಇಲ್ಲಿ ನೋಡಿ, ಆ ನೀರು ನೋಡಿ ಯಾವ ಕಲರ್ ತಿರುಗಿದೆ ಅಂದರೆ ಕಂಪ್ಲೀಟಾಗಿ ಆ ಮ್ಯಾಟಲ್ಲಿ ಇದ್ದಿದ್ದಂಥ ಕೊಳೆಯೆಲ್ಲ ನೀರಲ್ಲಿ ಬಿಟ್ಕೊಂಡಿದೆ. ಇಲ್ಲಿ ನೋಡಿ ನೋಡಿ ಗಲೀಜೆಲ್ಲ ನೀಟಾಗಿ ಬಂದುಬಿಟ್ಟಿದೆ. ಇವಾಗ ನೀವು ಮತ್ತೆ ಇದನ್ನು ಬೇಕಂದರೆ ಒಂದು ಸರ್ತಿ ಬ್ರಷ್ ಮಾಡಿಬಿಡಿ, ಎರಡೂ ಕಡೆ ತಿರುಗಿಸ್ಬಿಟ್ಟು ಬ್ರಷ್ ಮಾಡಿ. ಇಲ್ಲ ಅಂತಂದರೆ ಒಂದು ಎರಡು ಸರ್ತಿ ಆ ಕಡೆ ಒಂದು ಎರಡು ಏಟು, ಈ ಕಡೆ ಒಂದು ಎರಡು ಏಟು ಹಾಕಿದ್ರೆ ನೀಟಾಗಿ ಕಂಪ್ಲೀಟಾಗಿ ಗಲೀಜೆಲ್ಲ ಬಂದುಬಿಡತ್ತೆ. ತುಂಬ ಈಸಿ ಮೆಥಡು. ತುಂಬ ಹೊತ್ತು ನಾವು ಅದನ್ನು ನೀಟಾಗಿ ಒಕ್ಕೊಂಡು ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕಂಪ್ಲೀಟಾಗಿ ನೆನೆಸಿಟ್ರೇ ಗಲೀಜೆಲ್ಲ ಹೋಗ್ಬಿಟ್ಟಿರುತ್ತೆ. ಈ ರೀತಿ ಮಾಡಿಬಿಟ್ಟು ನೀವು ಒಂದು 3-4 ಸರ್ತಿ ಜಾಲಿಸಿ ಚೆನ್ನಾಗಿ ನೋಡಿ, ಈ ರೀತಿ ಒಂದು 3-4 ಬಾರಿ ಜಾಲಿಸ್ಬೇಕು. ಜಾಲಿಸಿ ಅದನ್ನು ಬಿಸಿಲಲ್ಲಿ ಒಣಗಾಕಿದ್ರೆ ಆಯಿತು, ನೀಟಾಗಿ ಕ್ಲೀನಾಗಿರುತ್ತೆ ಮ್ಯಾಟ್ಗಳು. ಸೊ ಇದು ಈ ಒಂದು ಮೆಥಡಲ್ಲಿ ನೀವು ಸಹ ಟ್ರೈ ಮಾಡಿ ನೋಡಿ. ದಿನನಿತ್ಯ ನೀವು ಬೆಳ್ಳುಳ್ಳಿ ಬಳಸ್ತೀರಾ ಅಂತಂದರೆ, ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸ್ಕೊಂಡು ಕೂತ್ಕೊಳ್ಳೋಕ್ಕೆ ತುಂಬ ಶ್ರಮ ಪಡ್ತೀರಾ ಅಂತಂದರೆ ಈ ಒಂದು ಐಡಿಯಾನ ನೀವು ಟ್ರೈ ಮಾಡ್ಬೋದು. ಅಂದರೆ ನಿಮಗೆ ಆ ಉಗುರಲ್ಲಿ ತೆಗೆದು ತೆಗೆದು ಆ ಬೆರಳುಗಳೆಲ್ಲ ನೋವು ಬರದೆ ತುಂಬ ಈಸಿಯಾಗಿ ಬಿಡಿಸ್ಕೋಬೋದು. ನೋಡಿ, ಫಸ್ಟ್ ಈ ಬೆಳ್ಳುಳ್ಳಿಗಳನ್ನೆಲ್ಲ ಎಸಳುಗಳಾಗಿ ಬಿಡಿಸ್ಕೊಳ್ಳಿ. ಅದಾದಮೇಲೆ ಒಂದು ವಾಟರ್ ಬಾಟಲ್ದು ಕ್ಯಾಪನ್ನು ತಗೊಳ್ಳಿ. ನೋಡಿ, ಕ್ಯಾಪ್ನ ಈ ರೀತಿ ಇಟ್ಕೊಂಡು ನೋಡಿ, ನೀವು ಉಗುರನ್ನು ಬಳಸಿ ತೆಗೆಯುವಂಥ ಒಂದು ಸಿಪ್ಪೆನ ಈ ಕ್ಯಾಪ್ ಮುಖಾಂತರ ತೆಗೀರಿ, ಈಸಿಯಾಗಿ ಬಂದುಬಿಡುತ್ತೆ. ನೋಡಿ, ಈ ರೀತಿ ತೆಗೆದ್ರೆ ನಾವು ಉಗುರನ್ನು ಹಾಕಿ ಉಗುರು ಹಾಗೆ ಬೆರಳುಗಳೆಲ್ಲ ನೋವು ಬರೆಸ್ಕೊಳ್ದೆ ಈಸಿಯಾಗಿ ಸಿಪ್ಪೆನ ಬಿಡಿಸ್ಕೊತಾ ಹೋಗ್ಬೋದು. ಟ್ರೈ ಮಾಡಿ ನೋಡಿ, ಖಂಡಿತ ನೀವು ಟ್ರೈ ಮಾಡಿದ್ಮೇಲೆ ತುಂಬ ಈಸಿ ಅಂತ ಅನಿಸುತ್ತೆ ನಿಮಗೇನೆ. ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ತುಂಬ ಈಸಿಯಾಗಿ ಬಿಡಿಸ್ಕೋಬೋದು. ಕೆ ಜಿಗಟ್ಟಲೆ ಬೆಳ್ಳುಳ್ಳಿ ಇದ್ದರೂ ಸಹ ಈಸಿಯಾಗಿ ನಾವು ಬಿಡಿಸ್ಕೊಳ್ಳೋವಂಥ ಮೆಥಡ್ ಇದು.
ಸಿಪ್ಪೆ ಮಾತ್ರ ತುಂಬ ಈಸಿಯಾಗಿ ನಾವು ಈ ರೀತಿ ತಕ್ಕೋಬೋದು. ಅದು ಚಿಕ್ಕ ಒಂದು ಬೆಳ್ಳುಳ್ಳಿ ಆಗಿರ್ಬೋದು, ಇಲ್ಲ ದೊಡ್ಡ ದೊಡ್ಡದಾಗಿರ್ಬೋದು, ನೀವು ಈಸಿಯಾಗಿ ಈ ರೀತಿ ಬಿಡಿಸ್ಕೋಬೋದು. ಇದೇ ನೀವು ಉಗುರಲ್ಲಿ ಬಿಡಿಸಿದ್ರೆ ಉಗುರೆಲ್ಲ ನೋವು ಬರುತ್ತೆ. ಹಾಗೆ ಕೆಲವು ಬಾರಿ ಉಗುರು ಸಹ ಕಿತ್ಕೊಳ್ಳೋ ಚಾನ್ಸಸ್ ಇರುತ್ತಲ್ವ. ಹೆಚ್ಚು ನೀವು ನಾನ್ ವೆಜ್ ತಿಂತೀರಾ ಅಂತಂದರೆ, ಬೆಳ್ಳುಳ್ಳಿ ಬಳಸ್ತೀರಾ ಅಂದರೆ ಖಂಡಿತ ಈ ಒಂದು ಐಡಿಯಾನ ನೀವು ಬೆಳ್ಳುಳ್ಳಿ ಬಿಡಿಸೋದಕ್ಕೆ ಟ್ರೈ ಮಾಡಿ ನೋಡಿ. ಕೆಲವೊಂದು ಸರ್ತಿ ಈ ನೈಲ್ ಪಾಲಿಷನ್ನು ಹಾಕ್ಕೊಂಡಿರ್ತೀವಿ, ಅರ್ಧ ಹೋಗ್ಬಿಟ್ಟಿರತ್ತೆ, ಇನ್ನು ಅರ್ಧ ನಾವು ರಿಮೂವ್ ಮಾಡಬೇಕು ಅಂದರೆ ನಮ್ಮ ಹತ್ರ ನೈಲ್ ಪಾಲಿಷ್ ರಿಮೂವರ್ ಇಲ್ಲ ಅಂತಂದರೂ ಸಹ ಹೇಗೆ ಇದನ್ನು ರಿಮೂವ್ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ತುಂಬ ಈಸಿಯಾಗಿ ನೋಡಿ. ನೈಲ್ ಪಾಲಿಷ್ ರಿಮೂವರ್ ಇಲ್ಲ ಅಂತಂದರೆ ಈ ಒಂದು ಪರ್ಫ್ಯೂಮ್ ಇದ್ದರೆ ಪರ್ಫ್ಯೂಮನ್ನು ಸ್ವಲ್ಪ ಈ ರೀತಿ ಸ್ಪ್ರೇ ಮಾಡಿ, ನಂತರ ಒಂದು ಸ್ವಲ್ಪ ಹತ್ತಿ ತೊಗೊಂಡು ಈ ರೀತಿ ಉಜ್ಜಿದ್ರೆ ಆಯಿತು. ನೋಡಿ, ಈಸಿಯಾಗಿ ಬಂದ್ಬಿಡತ್ತೆ. ನೈಲ್ ಪಾಲಿಷ್ ರಿಮೂವರ್ ಇಲ್ಲ ಅಂದಾಗ ನಾವು ಈ ಒಂದು ಐಡಿಯಾನ ಟ್ರೈ ಮಾಡ್ಬೋದು. ಸೊ ಈಸಿಯಾಗಿ ನಾವು ಆ ಒಂದು ಅರ್ಧ ಆಗಿರುವಂಥ ನೈಲ್ ಪಾಲಿಷ್ ಏನಿರುತ್ತೆ ಅದನ್ನು ರಿಮೂವ್ ಮಾಡ್ಕೋಬೋದು. ಸೊ ಈ ಐಡಿಯಾಗಳೆಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ.